ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಇಸ್ಕಾನ್ ಮಂದಿರದ ಚಿನ್ಮಯಿ ಕೃಷ್ಣದಾಸ್ ಮೇಲಿನ ಹಲ್ಲೆ ಖಂಡಿಸಿ ನಾಳೆ ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಕಾರದ ಮಠದ ಸ್ವಾಮೀಜಿಗಳಾದ ವೀರಬಸವ ಸ್ವಾಮೀಜಿ ತಿಳಿಸಿದ್ದಾರೆ. ಇಂದು ತುಮಕೂರಿನ ಸುಧಾ ಟೀ ಹೌಸ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯವನ್ನು, ಹಿಂದೂ ದೇವಾಲಯಗಳು ಮತ್ತು ದೇವತೆಗಳ ವಿಗ್ರಹ ಭಂಜನೆಯನ್ನು, ಅಲ್ಲಿನ ಮತಾಂಧ ಮುಸ್ಲಿಂ ಸಮಾಜದ ದೌರ್ಜನ್ಯ ಮತ್ತು ಅತ್ಯಾಚಾರಗಳನ್ನು ಖಂಡಿಸಿ ಬಾಂಗ್ಲಾದೇಶದ ಸರ್ಕಾರ ಪ್ರಜಾಪ್ರಭುತ್ವ ಹಾಗೂ ಪ್ರಜಾತಾಂತ್ರಿಕ ಮೌಲ್ಯಗಳ ರಕ್ಷಣೆಗೆ ತಕ್ಷಣವೇ ಕಾರ್ಯಪ್ರವೃತ್ತರಾಗಬೇಕು ಹಾಗೂ ಮತೀಯ ಉಗ್ರಗಾಮಿಗಳ ಪ್ರಭಾವಕ್ಕೆ ಬಲಿಯಾಗಬಾರದು, ಹಿಂದೂಗಳ ಮೇಲಿನ ಸುಳ್ಳು ಮೊಕದ್ದಮೆಗಳನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರು. ನಗರದ ಬಿಜಿಎಸ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪ್ರತಿಭಟನೆ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಮುಖಂಡ ದನಿಯಾ ಕುಮಾರ್, ಹಿಂದೂ ಹಿತರಕ್ಷಣಾ ವೇದಿಕೆ ಸಹ ಸಂಚಾಲಕ ಪ್ರದೀಪ್, ಶಫೀರ್ ಅಹಮದ್, ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಬಿಜಿಎಸ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೆರವಣಿಗೆ ಇದೆ.
ಇಡೀ ಅಖಂಡ ಭಾರತದ ಎಲ್ಲ ಬಂಧುಗಳೇ, ಯಾವುದೇ ಒಂದು ಧರ್ಮ ಅದರ ಅಸ್ತಿತ್ವ ಅಥವಾ ಅದರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಮಾನವರಾದಿಯಾಗಿ ಸಕಲ ಜೀವರಾಶಿಗಳನ್ನು ಲೇಸ್ ಬಯಸುವಂಥದ್ದೇ ಎಲ್ಲ ಧರ್ಮಗಳ ಸಾರ. ಅದು ಯಾವುದೇ ಧರ್ಮ ಇರಲಿ, ಹಿಂದೂ ಇರಲಿ, ಮುಸಲ್ಮಾನರಿರಲಿ, ಕ್ರಿಶ್ಚಿಯನ್ರಿರಲಿ, ಬೌದ್ಧರಿರಲಿ, ಸಿಖ್ಖರಿರಲಿ, ಯಾವುದೇ ಜನಾಂಗ, ಎಲ್ಲ ಧರ್ಮಗಳ ಕರ್ತವ್ಯ ಮಾನವರಾದಿಯಾಗಿ ಸಕಲ ಜೀವರಾಶಿಗಳ ಲೇಸ್ ಬಯಸೋದು. ಈ ಲೇಸ್ ಬಯಸೋದ್ರಲ್ಲಿ ಯಾವುದೇ ಒಂದು ಜನಾಂಗ, ಒಂದು ಧರ್ಮದವರು ಅವರ ವ್ಯತ್ಯಾಸ ಅಥವಾ ಬೇರೆಯವ್ರ ಮೇಲೆ ದೌರ್ಜನ್ಯ ಮಾಡಿದಾಗ ಅಥವಾ ಹಿಂಸೆ ಮಾಡಿದಾಗ ಮಾನವೀಯತೆ ಉಳ್ಳಂಥ ಎಲ್ಲರೂ ಸಹಿತ ಈ ವಿಷಯದಲ್ಲಿ ವಿರೋಧಿಸಬೇಕು ಮತ್ತು ಹಾಗೆ ತಿಳುವಳಿಕೆಯನ್ನು ಕೊಡಬೇಕು. ಧರ್ಮಗುರುಗಳ ಕರ್ತವ್ಯ ಏನಪ್ಪ ಅಂತ ಹೇಳಿದರೆ, ಎಲ್ಲಿ ಹಿಂಸೆ ನಡೆಯುತ್ತೆ, ಎಲ್ಲಿ
ಮೇಲಿರುವ ಎಲ್ಲ ಧರ್ಮ ಬಾಂಧವರೇ, ಪತ್ರಿಕಾ ಪ್ರತಿನಿಧಿಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸುತ್ತಿರುವ ಶಿವಣ್ಣನವರೇ, ಪಂಚಾಕ್ಷರಿಯವರೇ, ಬಾಂಗ್ಲಾದೇಶದಲ್ಲಿ ನಡೆಯುವಂಥ ಹಿಂಸಾಚಾರ, ಹಿಂದೂಗಳ ಒಂದು ತೊಂದರೆ ಕೊಡುವಂಥ ಕೆಲಸಗಳನ್ನು ಮಾಡುತ್ತಿರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ದೇಶದಲ್ಲಿ ಹಿಂದಿನಿಂದಲೂ ಕೂಡ ಗುರುಕುಲ ಪದ್ಧತಿಯಿಂದ ಇಲ್ಲಿವರೆಗೂ ಕೂಡ ಸಾಧು ಸಂತರು ಈ ದೇಶವನ್ನು ಮುನ್ನಡೆಸಿಕೊಂಡು ಬಂದು ಈ ದೇಶಕ್ಕೆ ವಿದ್ಯೆ, ಅನ್ನದಾನ ಎಲ್ಲವನ್ನು ಕೊಟ್ಟು ಕಾಪಾಡ್ಕೊಂಡು ಬಂದಿದ್ದಾರೆ. ಅಂಥ ಒಂದು ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಟೆಂಪಲಿನ ಒಬ್ಬರು.
ಎಲ್ಲ ಬಂಧುಗಳಿಗೆ ನಮಸ್ಕಾರ. ನಿಮಗೆಲ್ಲ ಗೊತ್ತೇ ಇದೆ, ಬಾಂಗ್ಲಾದೇಶದಲ್ಲಿ 2 ತಿಂಗಳಿಂದ ನಿರಂತರವಾಗಿ ಹಿಂದೂಗಳ ಮೇಲೆ ಅವ್ಯಾಹತವಾಗಿ ಅತ್ಯಾಚಾರ, ಮತ್ತು ಅವರ ಮನೆಗಳನ್ನು ಸುಡೋದು, ದೇವಸ್ಥಾನಗಳನ್ನು ಒಡೆದು ಹಾಕೋದು, ಈ ಥರ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಮಗೆಲ್ಲ ದಿವಸ ಟಿವಿಲಿ ನೋಡಿ ನೋಡಿ ಬೇಜಾರಾಗಿದೆ. ಇತ್ತೀಚೆಗಂತೂ ತುಂಬ ಅತಿರೇಕಕ್ಕೆ ಹೋಗಿ ಇಸ್ಕಾನ್ನ ಒಬ್ಬ ಸನ್ಯಾಸಿಯಾದಂಥ ಚಿನ್ಮಯ್ ಕೃಷ್ಣದಾಸ್ ಅವ್ರನ್ನ ಸರ್ಕಾರ ಬಂಧನ ಮಾಡ್ತು ಮತ್ತು ಅವ್ರ ಮೇಲೆ ದೇಶದ್ರೋಹದ ಚಾರ್ಜಸ್ ಹಾಕಿ ಅವರನ್ನು ಕೋರ್ಟಿಗೆ ಎಳೆದ್ರು. ಕೋರ್ಟಲ್ಲಿ ಅವರಿಗೆ ಬೇಲ್ ಕೊಡಬೇಕಾದ್ರೆ ಅಲ್ಲಿನ ಸರ್ಕಾರಿ ವಕೀಲ ಹೇಳ್ತಾನೆ, ಬೇಲ್ ಕೊಡಬೇಡಿ, ಇವರ ಮೇಲೆ ನಾವು ಭಯೋತ್ಪಾದನಾ ಚಟುವಟಿಕೆಗಳನ್ನು ನಡೆಸಿರುವಂಥ ಒಂದು ಆರೋಪವನ್ನು ಮಾಡ್ತಾ ಇದ್ದೀವಿ, ಅದಕ್ಕೆ ನಮ್ಮ ಹತ್ರ ಪುರಾವೆ ಇದೆ ಅಂತ. ಇಸ್ಕಾನ್ ಅಂತ ಒಂದು ಸಂಸ್ಥೆ ಭಯೋತ್ಪಾದನಾ ಚಟುವಟಿಕೆ ನಡೆಸೋದು ಅಂದರೆ ಅದೊಂದು ಹಾಸ್ಯ. ಪ್ರಪಂಚದ 120 ದೇಶಗಳಲ್ಲಿ ತನ್ನ ಶಾಖೆಯನ್ನು ಹೊಂದಿ ಎಲ್ಲ ದೇಶಗಳಿಂದ ಶಬಾಷ್ಗಿರಿ ಪಡೆದಿರುವಂಥ ಒಂದು ಸಂಸ್ಥೆ ಮೇಲೆ ಈ ಒಂದು ಯೂನಿವರ್ಸ್ ಸರ್ಕಾರ ಹೇಳ್ತಾ ಇದೆ, ನೀವು ಭಯೋತ್ಪಾದಕರು ಅಂತ ಹೇಳಿ. ಹಾಗಾಗಿ ಅಲ್ಲಿನ ಕೋರ್ಟ್ ಅವರಿಗೆ ಬೇಲ್ನ ನಿರಾಕರಣೆ ಮಾಡಿದೆ. ಅವರಿಗೆ ಔಷಧಿ ಮತ್ತು ಆಹಾರವನ್ನು ತಲುಪಿಸೋಕೆ ಹೋದಂಥ ಇನ್ನಿಬ್ಬರು ಸನ್ಯಾಸಿಗಳನ್ನು ಅರೆಸ್ಟ್ ಮಾಡ್ತಾ ಇದೆ. ಭಾರತಕ್ಕೆ ಬರಬೇಕು ಅಂತ ಹೇಳಿ ವೀಸಾ ಹೊಂದಿರುವಂಥ ಭಾರತೀಯರನ್ನ ಅಲ್ಲಿ ತಡೆ ಹಿಡಿತಾ ಇದ್ದಾರೆ. ಒಟ್ಟು ಹಿಂದೂಗಳ ಮೇಲೆ ಎಲ್ಲ ರೀತಿಯ ದೌರ್ಜನ್ಯ ಅಲ್ಲಿ ನಡೀತಾ ಇದೆ. ಹಾಗಾಗಿ ಇದನ್ನು ಖಂಡಿಸಿ ಹಿಂದೂ ಹಿತರಕ್ಷಣಾ ವೇದಿಕೆ ನಾಳೆ ಅಂದರೆ ಡಿಸೆಂಬರ್ 4, 2024 ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸ್ವಾಮೀಜಿಗಳ ಸಹಕಾರದೊಂದಿಗೆ ನಾಳೆ ಬೆಳಗ್ಗೆ 10:30 ಗಂಟೆಗೆ ಟೌನ್ ಹಾಲ್ ವೃತ್ತದಿಂದ DC ಕಚೇರಿವರೆಗೆ ಒಂದು ಬೃಹತ್ ಪ್ರತಿಭಟನಾ ಜಾಥಾ ಮತ್ತು DC ಕಚೇರಿ ಬಳಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ನಾವು DC ಅವರಿಗೆ ಒಂದು ಮೆಮೊರಾಂಡಮ್ನ ಕೊಡೋರಿದ್ದೇವೆ, ಕೇಂದ್ರ ಸರ್ಕಾರದ ಗಮನ ಸೆಳೆಯೋರಿದ್ದೇವೆ, ಅಂತಾರಾಷ್ಟ್ರೀಯ ಸಂಸ್ಥೆಗಳ ಗಮನ ಸೆಳೆಯೋರಿದ್ದೇವೆ. ಒಟ್ಟು ಪ್ರಪಂಚದ ಯಾವುದೇ ಭಾಗದಲ್ಲಾಗಲಿ ಹಿಂದೂಗಳ ಹಿತರಕ್ಷಣೆ ಆಗಬೇಕು ಮತ್ತು ಅದ್ರ ಮೂಲಕ ಸನಾತನ ಹಿಂದೂ ಧರ್ಮ ಅಭ್ಯುದಯವನ್ನು ಕಾಣಬೇಕು ಅಂತ ಹೇಳಿ ಹಿಂದೂ ಹಿತರಕ್ಷಣಾ ವೇದಿಕೆಯ ಗುರಿಯಾಗಿದೆ. ತಾವೆಲ್ಲರೂ ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಹಕಾರ ಕೊಡಿ ಅಂತ ಕೇಳ್ತಾ ನಾನು ನಿಮ್ಗೆಲ್ಲರಿಗೂ ನಮಸ್ಕಾರ.
ಯಾವೆಲ್ಲ ಮಠ ಸ್ವಾಮೀಜಿಗಳು?
ನಾಳೆ ಬೆಳಿಗ್ಗೆ ಏನು ಹಿಂದೂ ಜಾಗರಣ ವೇದಿಕೆಯಿಂದ ಎಲ್ಲ ಸಮಾಜದವರು ಕೂಡ, ಎಲ್ಲ ಮಠ ಮಾನ್ಯಗಳು, ಎಲ್ಲ ಸಾಹಿತಿಗಳು ಪ್ರತಿಯೊಬ್ಬರು ಭಾಗವಹಿಸ್ತಾರೆ.
ಹ್ಞೂ
BGS ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ಮನವಿಯನ್ನು ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಪ್ರತಿಭಟನೆ ಶಾಂತ ರೀತಿಯಿಂದ ಇರಬೇಕು, ಶಾಂತ ರೀತಿಯಿಂದಲೇ ಹೋರಾಟ ಮಾಡಬೇಕು. ನಾವು ಹೋರಾಟ ಮಾಡೋದನ್ನು ಜನ ಎಷ್ಟು ಜನ ಬರ್ತಾರೆ ಅದನ್ನು ನೋಡಿ ಎಲ್ಲ ಸರ್ಕಾರ ಎಚ್ಚೆತ್ಕೊಂಬಕ್ಕೆ ಹೊರತು ಅವ್ರು ಒಂದು ಕಲ್ಲು ಹಾಕೋದ್ರಿಂದ ನಾವು ಎರಡು ಕಲ್ಲು ಹೊಡೆಯೋದು ತಪ್ಪದು. ಯಾವುದೇ ಕಾರಣಕ್ಕೂ ನೀವು ಜನ ಜಾಸ್ತಿ ಸೇರಿ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡಬೇಕು.
ಹ್ಞೂ
ಅಲ್ಲೇನು ಅನ್ಯಾಯ ಆಗಿದೆ, ಇದುವರೆಗೂ ಏನೇನು ದಬ್ಬಾಳಿಕೆ ಆಗಿದೆ, ಒಂದು ಲೂಟಿ ಆಗಿರ್ಬೋದು, ಒಂದು ದೇವಸ್ಥಾನ ಹೊಡೆದಿರ್ಬೋದು, ಒಂದು ಅತ್ಯಾಚಾರ ಮಾಡಿರ್ಬೋದು, ಒಂದು ನಮ್ಮ ಹಿಂದೂಗಳನ್ನ ಸುಟ್ಟಿರ್ಬೋದು, ಅವಕ್ಕೆಲ್ಲ ಒಂದು ತನಿಖೆಯನ್ನು ಮಾಡಿ ಆ ತನಿಖೆಯಲ್ಲಿ ನ್ಯಾಯವನ್ನು ಕೊಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಇನ್ನು ಮುಂದಿನ ದಿನ ಯಾವುದೇ ಕಾರಣಕ್ಕೂ ಹಿಂದೂಗಳ ಮೇಲೆ ಒಂದು ದೌರ್ಜನ್ಯ ಕೂಡ ಆಗ್ಕೂಡ್ದು ಅಂಥೇಳಿ ನನ್ನ ಒಂದು
ಸರ್, ಈ ಹೋರಾಟಕ್ಕೆ ಕನ್ನಡ ಪರ ಸಂಘಟನೆಗಳ ಸಾಥ್ ಖಂಡಿತವಾಗ್ಲೂ ಇದೆ ಸರ್.
ಎಲ್ಲ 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 ಬೆಂಬಲ ಪ್ರತಿಯೊಬ್ಬರೂ ಕೂಡ ಬರಲೇಬೇಕು. ಇನ್ನು ಹಿಂದೂಗಳು ಅಲ್ಲೆಲ್ಲ ಬಂದಿಲ್ಲ, ಎಲ್ಲ ಎಲ್ಲರಿಗೂ ಹೇಳ್ತೀವಿ.
ಯಾಕಂದರೆ ನೀವು ಬಿಟ್ಟರೆ ಇನ್ಯಾರೂ ಬಂದಿಲ್ಲ ಇಲ್ಲಿ. ಹಾಂ ಹಾಂ
ಈಗ ಈ ಒಂದು ಹೇಳ್ಬಿಡ್ತೀನಿ, ಇದು ನಾಮಕರಣ ಅಲ್ಲ, ನಮ್ಮ ಮನೆ ಕೆಲಸ ಅಲ್ಲ, ಪತ್ರಿಕೆ ಕೊಟ್ಟು ಕರಿ ಕುಡ್ದು.
ಹಾಂ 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 ಹಾಂ.
ನಾನು ಅವಾಗಲೇ ಹೇಳಿದೆ, ನಾವು ಹಿಂದೂಗಳು, ನಾವು ಟಿವಿಲಿ ನೋಡ್ತೀವಿ, ಮೊಬೈಲಾಗ ಬರ್ತೀವಿ.
ಅಲ್ಲ ಸರ್, ಅದನ್ನೇ ಕೇಳಿದ್ದು ನಾನು, ನೀವು ಬಿಟ್ಟರೆ ಇನ್ಯಾರೂ ಬಂದಿಲ್ಲ.
ಅಲ್ಲಲ್ಲ ಅಲ್ಲಲ್ಲ
ಯಾರು ಬಂದಿಲ್ಲ ಬರ್ತಾರ?
ಹಾಂ ಹಾಂ
ಅಲ್ಲಲ್ಲ, ಎಲ್ಲರಿಗೂ ಬರಬೇಕು, ಎಲ್ಲರಿಗೂ ಬರಬೇಕು. ಈ ಒಂದು ಜನ್ಮ ಇದೆಯಲ್ಲ, ಹುಟ್ಟು ಆಕಸ್ಮಿಕ, ಸಾವು ಖಚಿತ.
ಹಾಂ ಹಾಂ ಹಾಂ.
ಈ ಮಧ್ಯದಲ್ಲಿ ನಾನು ಹಿಂದೂ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಇಲ್ವಲ್ಲ?
ನಿಮಗಿರೋಂಥ ಹೋರಾಟ ಭಾವನೆ ಬೇರೆ ಸಂಘಟನೆ ಅಧ್ಯಕ್ಷರುಗಳಿಗೆ ಯಾಕಿಲ್ಲ ಅಂತ.
ಬರಬೇಕು, ಎಲ್ಲರಿಗೂ ಬರಬೇಕು. ಈಗ ಬರೇ ಯಾವುದೋ ಒಂದು ಕೆಲಸಕ್ಕೋಸ್ಕರ, ಯಾವುದೋ ಒಂದು ಇದಕ್ಕೋಸ್ಕರ ಮಾಡ್ಕೊಳ್ಳೋ ಸಂಘಟನೆ ಅಲ್ಲ.
ಹಾಂ ಹಾಂ ಹಾಂ.
ಸಂಘಟನೆ ಅಂದರೆ ಎಲ್ಲಿ ನಮ್ಮ ಸಮಾಜಗಳಿಗೆ ಅನ್ಯಾಯ ಆಗಿವೆ, ಆ ಅನ್ಯಾಯ ಆದಾಗ
ಅದೇ ನಿಮ್ಮ ಬಿಟ್ಟರೆ ಬೇರೆಯವ್ರಿಗೆ ಬರೀ ನವೆಂಬರ್ ಮಾತ್ರ ಕನ್ನಡ
ರಾಜಕೀಯ.
ತಕ್ಷಣದಲ್ಲಿ, ಅಲ್ಲಲ್ಲ ನಾನು ಹೇಳ್ತೀನಿ, ತಕ್ಷಣದಲ್ಲೇ ಅದು ಸ್ಪಂದಿಸಬೇಕು.
ರಾಜ್ಯೋತ್ಸವ ಆಯಿತು ಅಂತ. ಹಾಂ ಹಾಂ
ಅದು ಒಬ್ಬರಾಗಿರಲಿ ಇಬ್ಬರಾಗಿರಲಿ, ನನ್ನ ಜೊತೆ 500 ಜನ ಬರೋದು ಬೇಡ, ಸಾಕು 5 ಜನ ಬಂದರೆ ನಾನು ಹೋರಾಟ ಮಾಡ್ತೀನಿ, ಆಮೇಲೆ ಮುಂದಿನ ದಿನ ಯಾನಕ್ಕೆ ಧನ್ಯಕುಮಾರ್ ಒಬ್ಬರೇ ಹೋಗ್ತಾನೆ ಅನ್ನೋ ಕೂಡ್ದು ಯಾರಿಗೂ ಇದು ನನಗೇನು ಇನ್ವಿಟೇಷನ್ ಕೊಟ್ಟಿಲ್ಲ, ನಮ್ಮ ಮನೆಗೆ ಬಂದು ಯಾರು, ನಾನು ವಾಲಂಟಿಯರಿಯಾಗಿ ಗೊತ್ತಾಗ್ತಿದ್ದಂಗೆ ನಾನು ಬಂದಿದ್ದೀನಿ ಈಗ, ಗೊತ್ತಾಯ್ತಾ?
ಹಾಂ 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 ಹಾಂ. ಅದನ್ನೇ ಕೇಳಿ ಸರ್ ನಾವು. ಹಾಂ ಹಾಂ ಹಾಂ. ಓಕೆ
ಹೋರಾಟ ಮಾಡ್ತೀನಿ, ನಾಳೆನೂ ಇರ್ತೀನಿ, ನಾನು ಎಲ್ಲರಿಗೂ ಮನವಿನೂ ಮಾಡ್ಕೊತೀನಿ.
ಓಕೆ ಸರ್, ಓಕೆ.
ದಯಮಾಡಿ ಪ್ರತಿಯೊಬ್ಬರು ಮನೆಗೆ ಒಬ್ಬೊಬ್ಬರು ಬನ್ನಿ ಸರ್.
ಹಾಂ.
ಯಾವುದೇ ಧರ್ಮ ಆಗಲಿ, ಹಿಂದೂ ಆಗಲಿ, ಮುಸ್ಲಿಮ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಸಿಖ್ ಆಗಲಿ, ಎಲ್ಲರಿಗೂ ದೇವರು ಒಂದೇ ಧರ್ಮನೇ. ಮನುಷ್ಯ ಆದಮೇಲೆ ಎಲ್ಲ ಒಂದೇ ಥರ. ಹಿಂದೂ ಮೇಲೆ ದೌರ್ಜನ್ಯ ನಡೆದ್ರೆ ಬೇರೆ ಅಲ್ಲ, ಮುಸಲ್ಮಾನರು ಮೇಲೆ ನಡೆದ್ರೆ ಇದು ದೌರ್ಜನ್ಯ ನಡೆದ್ರೆ ಬೇರೆ ಅಲ್ಲ.
ಒಂದು ನಿಮಿಷ ಸೈಲೆಂಟು.
ಇದು ನಾವು 75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು. ನಾವು ಭಾರತದಲ್ಲಿ ಹೆಂಗಿದ್ದೀವಿ, ಅಣ್ಣ ತಮ್ಮಂದಿರಿದ್ದೀವಿ ನಾವು. ಯಾವುದೇ ದೇಶ ಆಗಲಿ, ಯಾವ ಊರೇ ಆಗಲಿ, ಏನೇ ಆಗಲಿ, ಇದು ತಪ್ಪೇ. ಇದು ಹಿಂದೂಗಳನ್ನ ಹೊಡೆದ್ರೆ ಮುಸಲ್ಮಾನರು ತಪ್ಪು, ಮುಸಲ್ಮಾನರ ಹೊಡೆದ್ರೆ ಹಿಂದೂ ತಪ್ಪು ಅಂತ ಹೇಳೋದು ಸಹಜ ಇದು. ಆದರೆ ನಾವೆಲ್ಲ ಒಂದಾಗಿರಬೇಕು.
ದೇವರು ಸೃಷ್ಟಿ ಮಾಡಿದ್ದು ಮನುಷ್ಯನ, ಮನುಷ್ಯನೇ ನಾವು ರಾಕ್ಷಸವಾಗಿ ನಾವು ಒಂದು ದುರ್ಬಳಕೆ ಮಾಡ್ಕೋಬಾರ್ದು.
ಈಗ ನಾಳೆಗೆ ನಿಮ್ಮ ಹೋರಾಟಕ್ಕೆ ಏನಿದೆ ಹೇಳಿ ಸರ್.
ಮುಸ್ಲಿಂ ಬಾಂಧವರು ಬೆಂಬಲ ನೀಡ್ತೀರಾ ಅಂತ?
ಹಾಂ, ನಾವು ಬೆಂಬಲ ನೀಡ್ತೀವಿ. ಎಲ್ಲ ಸಮುದಾಯದವರು ನಾಳೆ ಬೆಂಬಲ ನೀಡ್ತೀವಿ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಖಂಡಿಸ್ತೀರಾ ಅಂತ?
ಅಲ್ಲ, ಖಂಡಿಸೋದಲ್ಲ, ಅದು ಮನುಷ್ಯತ್ವ ಇರಬೇಕು. ಮನುಷ್ಯತ್ವ, ದೇವರು ಮನುಷ್ಯನ ಹುಡ್ಸೋನೆ. ನಾವು ಮನುಷ್ಯತ್ವನ ಕಳ್ಕೊಂಡು ನಾವು ಎಲ್ಲರಿಗೂ ಒಂದೇ ಅಂತ ನಾವು ನಡಿಬೇಕಷ್ಟೆ.
Okay sir, thank you.
Turuvekere ಪಟ್ಟಣದ ವೈಟಿ ರಸ್ತೆಯಲ್ಲಿರುವ ಜಿಮೋಫೈ ಎಲೆಕ್ಟ್ರಾನಿಕ್ ದ್ವಿಚಕ್ರ ವಾಹನ ಶೋರೂಂನಲ್ಲಿ ಬೆಂಕಿ ದುರಂತ ಸಂಭವಿಸಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ಶೋರೂಂ ಅರಳಿಕೆರೆ ಗ್ರಾಮದ ಮೋಹನ್ ಅವರಿಗೆ ಸೇರಿದ್ದು ಎನ್ನಲಾಗಿದೆ. ಬೆಂಕಿ ದುರಂತಕ್ಕೆ ಶೋರೂಂನಲ್ಲಿದ್ದ ಎರಡು ಜಿಮೋಫೈ ದ್ವಿಚಕ್ರ ವಾಹನ ಸುಟ್ಟು ಕರಕಲಾಗಿದೆ. ಅಂಗಡಿಯಲ್ಲಿದ್ದ ಸಾಕಷ್ಟು ದ್ವಿಚಕ್ರ ವಾಹನಗಳಿಗೆ ಬೆಂಕಿಯ ಕಾವು ತಗುಲಿದೆ. ಅಂಗಡಿಯ ಮುಂಬಾಗಿಲ ಬೃಹತ್ ಗಾಜಿನ ಡೋರ್ ಸಿಡಿದಿದೆ. ಕಂಪ್ಯೂಟರ್ ಸೇರಿದಂತೆ ಎಲೆಕ್ಟ್ರಾನಿಕ್ ವಸ್ತುಗಳು ಬೆಂಕಿಯ ಕೆನ್ನಾಲಿಗೆಗೆ ಭಸ್ಮವಾಗಿದೆ. ಒಟ್ಟಾರೆ ಅಗ್ನಿ ಅನಾಹುತಕ್ಕೆ ಜಿಮೋಫೈ ಶೋರೂಂನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯ ನಷ್ಟವಾಗಿದೆ. ಸೋಮವಾರ ಸಂಜೆ 6:30ರ ಸುಮಾರಿನಲ್ಲಿ ಜಿಮೋಫೈ ಅಂಗಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಅಕ್ಕಪಕ್ಕದ ಅಂಗಡಿಯವರು ಗಾಬರಿಯಿಂದ ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆ ಮಾಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಕೂಡಲೇ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಶೋರೂಂನಲ್ಲಿ ಎಲೆಕ್ಟ್ರಾನಿಕ್ ದ್ವಿಚಕ್ರ ವಾಹನದ ಹಳೆಯ ಬ್ಯಾಟರಿ ಚಾರ್ಜ್ಗೆ ಹಾಕಿದ್ದಾರೆನ್ನಲಾಗಿದೆ. ಚಾರ್ಜ್ಗೆ ಹಾಕಿದ್ದ ಬ್ಯಾಟರಿ ಸಿಡಿದು ಈ ಅಗ್ನಿ ಅನಾಹುತ ಸಂಭವಿಸಿದೆ ಎನ್ನಲಾಗಿದೆ. ಬ್ಯಾಟರಿ ಸಿಡಿದ ಪರಿಣಾಮ ಚಾರ್ಜಿಂಗ್ ಪಾಯಿಂಟ್ ಪಕ್ಕದಲ್ಲೇ ಇದ್ದ ಗಾಜಿನ ಬಾಗಿಲು ಸಿಡಿದಿದೆ. ಅಕ್ಕಪಕ್ಕದಲ್ಲಿದ್ದ ಎರಡು ದ್ವಿಚಕ್ರ ವಾಹನಗಳು ಸುಟ್ಟು ಕರಕಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿಯವರ ಶೀಘ್ರ ಕಾರ್ಯಾಚರಣೆ ನಡೆಸಿ ಜನನಿಬಿಡ ಪ್ರದೇಶಗಳಲ್ಲಿ ಮುಂದಾಗಬಹುದಾದ ಬಹುದೊಡ್ಡ ಅಗ್ನಿ ದುರಂತವನ್ನ ತಪ್ಪಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳಾದ ನವೀನ್ ಕುಮಾರ್, ಶಿವಕುಮಾರ್, ರಾಹುಲ್, ತೌಸೀಫ್ ಭಗವಾನ್, ಸುನೀಲ್ ಹಿರೇಮಠ್ ಪಾಲ್ಗೊಂಡಿದ್ದು, ನಾಗರಿಕರು ಬೆಂಕಿ ನಂದಿಸಲು ಸಿಬ್ಬಂದಿಗೆ ಅಗತ್ಯ ಪರಿಕರ ನೀಡಿದರು.
ನಮ್ಮೊಂದು ಸಾವಿರ ಫೋಟೋ ನೋಡ್ತಿದ್ದೀನಿ ಈಗ. ನಮ್ಮಂತಲ್ಲ ಇದೇನು ಅಂತ ಆಮೇಲೆ ಕರೆಂಟ್ ಹೋಗ್ತಲ್ಲ ಒಳಗಡೆ ಗಿದ್ಕೊಂತ ಆಮೇಲೆ ಹೊಗೆ ನೋಡಿ ಅವ್ನು ಶಿವ ಯಾರ್ಯಾರು ಇರ್ತಾರೋ.
ಶಿರಾ ದೀಪೋತ್ಸವ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ಸ್ಫಟಿಕಾಪುರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ದಿವ್ಯ ನೇತೃತ್ವದಲ್ಲಿ ಶ್ರೀ ಓಂಕಾರೇಶ್ವರ ಸ್ವಾಮಿ ದೀಪೋತ್ಸವ ವೈಭವಯುತವಾಗಿ ನೆರವೇರಿತು. ಪಟ್ಟನಾಯಕನಹಳ್ಳಿ, ಕಾಮಗೊಂಡನಹಳ್ಳಿ, ನೇರಲಹಳ್ಳಿ, ಕ್ಯಾದಿಗುಂಟೆ, ನಾದೂರು, ಹೊಸಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳ ಭಕ್ತರು ಶ್ರೀ ಓಂಕಾರೇಶ್ವರ ಸ್ವಾಮಿ ದೀಪೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿ ಸಮರ್ಪಿಸಿದರು.
ಒಳಿತನ್ನೇ ಬಯಸಿದಾಗ ಮಾತ್ರ ಭಗವಂತ ನಮ್ಮ ಜೀವನದಲ್ಲೂ ಕೂಡ ಒಳಿತನ್ನು ಬಯಸ್ತಾನೆ. ಭಾಳಷ್ಟು ಈ ಧರ್ಮದ ಮೇಲಾಟಗಳು, ಜಾತಿಯ ಮೇಲಾಟಗಳನ್ನು ನೋಡಿದಾಗ ಬಹುಶಃ ಭಗವಂತ ಇದೆಲ್ಲಕ್ಕೂ ಕೂಡ ಒಂದು ಒಳ್ಳೆಯ ಅರ್ಥವನ್ನು ಕಲ್ಪಿಸಿದ್ದಾನೆ. ಅದನ್ನು ಸದುಪಯೋಗಪಡಿಸಿಕೊಳ್ಳುವಂಥ ಹೃದಯ ವೈಶಾಲ್ಯತೆ ನಮಗೆ ಬೇಕಾಗ್ತದೆ. ಹಾಗಾಗಿ ಮನುಕುಲದ ಒಳಿತನ್ನು ಬಯಸಿ, ಮನುಕುಲದ ಅಭ್ಯುದಯವನ್ನು ಬಯಸಿ ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ಭಗವಂತನಿಗೆ ಸಮರ್ಪಣೆ ಆಗ್ತವೆ. ಹಾಗಾಗಿ ನಾವೆಲ್ಲರೂ ಕೂಡ ಇಡೀ ಜಗತ್ತಿನ ಮನುಕುಲದ ಒಳಿತಿಗಾಗಿ ಪ್ರಾರ್ಥನೆ ಮಾಡೋಣ, ಸಂಕಲ್ಪ ಮಾಡೋಣ. ಭಗವಂತನ ಕರುಣೆ ಎಲ್ಲರ ಮೇಲೆ ಇರಲಿ. ಎಲ್ಲರ ನೋವುಗಳು, ದುಃಖ ದುಮ್ಮಾನಗಳು ಎಲ್ಲ ನಾವು ನೋಡ್ತಾ ಇದ್ದೀವಿ, ಮೇಲಾಟಗಳು ಅವೆಲ್ಲವೂ ಅಳೆದು ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆಯನ್ನು ನಾವೆಲ್ಲರೂ ಕೂಡ ನಮ್ಮ ಹೃದಯ ಮಂದಿರದಲ್ಲಿ ಸ್ಫುರಿಸುವಂಥ ಕರುಣೆಯನ್ನು ಭಗವಂತ ನಮ್ಮೆಲ್ಲರ ಬದುಕಿನಲ್ಲಿ ತೋರಿಸಲಿ ಹಾಗೆ ಅಂತೇಳಿ, ಎಲ್ಲರಿಗೂ ಕೂಡ ಭಗವಂತ ಆರೋಗ್ಯಪೂರ್ಣ ಬದುಕನ್ನು, ಸುಖ ಸನ್ಮಂಗಲವನ್ನು ಉಂಟು ಮಾಡಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.
ಫೆಂಗಲ್ ಚಂಡಮಾರುತದ ತೀವ್ರತೆ ಜೋರಾಗಿದ್ದು, ತಮಿಳುನಾಡಿನ ತಿರುವಣ್ಣಮಲೈನಲ್ಲಿ ಎರಡನೇ ಭೂಕುಸಿತ ಸಂಭವಿಸಿದೆ. ಭೂಕುಸಿತದಲ್ಲಿ ವಸತಿ ಕಟ್ಟಡದ ಮೇಲೆ ಬಂಡೆಯೊಂದು ಕುಸಿದು ಒಂದೇ ಕುಟುಂಬದ 7 ಮಂದಿ ಮೃತಪಟ್ಟಿದ್ದಾರೆ. ಭೂಕುಸಿತದಲ್ಲಿ ವಸತಿ ಕಟ್ಟಡದ ಮೇಲೆ ಬಂಡೆಯೊಂದು ಕುಸಿದು ಒಂದೇ ಕುಟುಂಬದ 7 ಮಂದಿ ಮೃತಪಟ್ಟಿದ್ದರು. ಘೋರ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಸ್ಥರಿಗೆ ತಮಿಳುನಾಡು ಸರ್ಕಾರ 5 ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದೆ. ಭಾನುವಾರ ಸಂಭವಿಸಿದ ಭೂಕುಸಿತದ ಅವಶೇಷಗಳಡಿ ಸಿಲುಕಿದವರ ರಕ್ಷಣಾ ಕಾರ್ಯ ಮುಂದುವರೆದಿದೆ. ಭಾರೀ ಮಳೆ ಕಾರ್ಯಾಚರಣೆಗೆ ಅಡಚಣೆಯಾಗಿದೆ.
தண்ணி போறது குடைச்சிருக்காங்களோ?
ಹಾಂ,
இல்ல நம்ம நடந்து போனா என்ன ஆகும்?
ಯಾರು ನಡೆದ್ರು?
ஆ? அந்த ஊர் எங்க இருக்குன்னே எனக்கு தெரியாதுங்க.
ಬ್ರೋ ಕ್ಯಾಮ್ರಾ ನಡೆಯುತ್ತೆ ಬ್ರೋ.
ஏஎம்ஐ இங்கிலீஷ்.
ತಮಿಳುನಾಡಿನಲ್ಲಿ ಉಂಟಾದ ಫೆಂಗಲ್ ಚಂಡಮಾರುತಕ್ಕೆ ಕರ್ನಾಟಕದಲ್ಲೂ ಅಪಾರ ಹಾನಿ ಸಂಭವಿಸಿದೆ. ದಕ್ಷಿಣ ಕನ್ನಡ, ಮಂಗಳೂರು, ಕೊಡಗು, ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆಯಲ್ಲೂ ಸೈಕ್ಲೋನ್ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ದಕ್ಷಿಣ ಕನ್ನಡದಲ್ಲಿ ಭಾರೀ ಮಳೆಯ ಪರಿಣಾಮ ಮಂಗಳೂರಿನ ಬಜ್ಜೆಯ ಸಮೀಪ ಭೂಕುಸಿತ ಉಂಟಾಗಿದೆ. ಮಂಗಳೂರಿನ ಓಲ್ಡ್ ಏರ್ಪೋರ್ಟ್ ಹತ್ತಿರ ಗುಡ್ಡ ಕುಸಿದಿದೆ. ಹಾಗಾಗಿ ಬಜ್ಜೆ ಅದ್ಯಪಾಡಿ ರಸ್ತೆ ಸಂಪರ್ಕ ಕಟ್ ಆಗಿದೆ. ಉಮಾನಾಥ ಸಾಲ್ಯಾನ್ ಎಂಬುವವರಿಗೆ ಸೇರಿದ ಮನೆಗೂ ಹಾನಿ ಉಂಟಾಗಿದೆ. ಮನೆ ಮುಂಭಾಗದ ಅಂಗಳದಲ್ಲಿ ಮಣ್ಣು ಕೆಸರು ಸಂಪೂರ್ಣವಾಗಿ ತುಂಬಿಕೊಂಡಿದೆ. ಕೊಡಗಿನಲ್ಲೂ ರಾತ್ರಿ ಇಡೀ ಮಳೆ ಸುರಿದಿದೆ. ಬೆಳಿಗ್ಗೆ ಮೋಡ ಕವಿದ ವಾತಾವರಣವಿದ್ದು ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಿಸಿರುವುದರಿಂದ ಭಾರೀ ಮಳೆಯಾಗುವ ನಿರೀಕ್ಷೆ ಇದೆ. ಹೀಗಾಗಿ ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಇಂದು ಒಂದು ದಿನ ರಜೆ ಘೋಷಿಸಲಾಗಿದೆ. ಚಿತ್ರದುರ್ಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು ಮುಂಜಾಗ್ರತಾ ಕ್ರಮವಾಗಿ ಇಂದು ಅನೇಕ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಮಳೆ ಅಬ್ಬರ ಜೋರಾಗಿದ್ದು ಇಂದು ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಶಿವಮೊಗ್ಗಕ್ಕೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಜಿಲ್ಲೆಯಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಜಿಲ್ಲಾಡಳಿತ ರಜೆ ನೀಡಿದೆ.
ಕೇರಳದ ಅಲ್ಲಪ್ಪುಳ ಜಿಲ್ಲೆಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಸರ್ಕಾರಿ ಬಸ್ ಮತ್ತು ಕಾರಿನ ಮಧ್ಯೆ ಡಿಕ್ಕಿ ಸಂಭವಿಸಿದ್ದು, 5 MBBS ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಡಿಸೆಂಬರ್ 2 ರಾತ್ರಿ 9:40ಕ್ಕೆ ಈ ದುರ್ಘಟನೆ ಕಾಲರ್ಗೋಡು ಬಳಿ ಸಂಭವಿಸಿದೆ. ಕಾರಿನಲ್ಲಿ 11 ವೈದ್ಯಕೀಯ ವಿದ್ಯಾರ್ಥಿಗಳಿದ್ದರು. ಅಪಘಾತದಲ್ಲಿ 5 ಸಾವನ್ನಪ್ಪಿದ್ದು, ಉಳಿದವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತ 5 ವೈದ್ಯಕೀಯ ವಿದ್ಯಾರ್ಥಿಗಳ ಮರಣೋತ್ತರ ಪರೀಕ್ಷೆ ಇಂದು ಬೆಳಗ್ಗೆ 9 ಗಂಟೆಗೆ ವಂದನಂ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ನಡೆಯಲಿದೆ. ಮರಣೋತ್ತರ ಪರೀಕ್ಷೆಯ ನಂತರ ವಿದ್ಯಾರ್ಥಿಗಳ ಮೃತದೇಹವನ್ನು ಆಲಪ್ಪುಳದ ವಂದನಂ ವೈದ್ಯಕೀಯ ಕಾಲೇಜಿನಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗುವುದು. ಬಳಿಕ ಮೃತದೇಹಗಳನ್ನು ಅವರವರ ಸಂಬಂಧಿಕರಿಗೆ ಹಸ್ತಾಂತರಿಸಲಾಗುವುದು. ಇನ್ನು ಅಪಘಾತದಲ್ಲಿ ಗಾಯಗೊಂಡ ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ನಿನ್ನೆ ರಾತ್ರಿ ಕಲರಕೋಡ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದ ಕಾರು ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ಗೆ ಡಿಕ್ಕಿ ಹೊಡೆದಿದೆ. ವಿದ್ಯಾರ್ಥಿಗಳು ವಂದನಂನಿಂದ ಚಿತ್ರಮಂದಿರಕ್ಕೆ ಹೋಗುತ್ತಿದ್ದಾಗ ಅವಘಡ ಸಂಭವಿಸಿದೆ. ಓರ್ವ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, 4 ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಸುರಿಯುತ್ತಿರುವ ಧಾರಾಕಾರ ಮಳೆಯಲ್ಲಿ ಓವರ್ಟೇಕ್ ಮಾಡಲು ಚಾಲಕ ಮುಂದಾಗಿದ್ದ. ಈ ವೇಳೆ ಚಾಲಕನ ಕಣ್ಣು ಮಂಜಾಗಿದ್ದು ಈ ಅಪಘಾತ ಸಂಭವಿಸಿದೆ ಎಂದು ಎಂವಿಡಿ ಅಧಿಕಾರಿಗಳು ಮತ್ತು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಕನ್ನಡ ಕಿರುತೆರೆ ನಟಿ ಶೋಭಿತಾ ಶಿವಣ್ಣ ಅವರು ಹೈದರಾಬಾದ್ನಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವ ವಿಚಾರ ಎಲ್ಲರಿಗೂ ಶಾಕ್ ನೀಡಿದೆ. ಶೋಭಿತಾ ಸಾವಿನ ಸುತ್ತ ಹಲವು ಅನುಮಾನ ಕೂಡ ಸುತ್ತಿಕೊಂಡಿದ್ದು, ಅವರ ಮರಣೋತ್ತರ ನಂತರ ಶೋಭಿತಾ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಹೈದರಾಬಾದ್ನಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವ ಕಿರುತೆರೆ ಖ್ಯಾತ ನಟಿ ಶೋಭಿತಾ ಶಿವಣ್ಣ ಅವರ ಮೃತದೇಹವನ್ನ ಅವರ ಊರಿಗೆ ತೆಗೆದುಕೊಂಡು ಬರಲಾಗಿದೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೇರೂರು ಗ್ರಾಮದಲ್ಲಿ ಅವರ ಕುಟುಂಬಸ್ಥರ ಸಮ್ಮುಖದಲ್ಲಿ ಇಂದು ಅಂತ್ಯಕ್ರಿಯೆ ನೆರವೇರಲಿದೆ. ಶೋಭಿತಾ ಮನೆ ಮುಂದೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಶೋಭಿತಾ ಮೃತದೇಹ ನೋಡುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇಡೀ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ.
ಶ್ರೀನಗರದ ದಾಂಚಿಗಾಮ್ ಅರಣ್ಯ ಪ್ರದೇಶದಲ್ಲಿ ಭದ್ರತಾ ಪಡೆಗಳು ಮತ್ತು ಭಯೋತ್ಪಾದಕರ ನಡುವೆ ಗುಂಡಿನ ಚಕಮಕಿ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಖಚಿತ ಗುಪ್ತಚರ ಮೂಲಗಳ ಮಾಹಿತಿ ಅನುಸಾರ ಈ ದಾಳಿ ನಡೆದಿದೆ. ದಚ್ಚಿಗಾಮ್ ಅರಣ್ಯದ ಮೇಲ್ಭಾಗದ ಕರ್ಡನ್ನಲ್ಲಿ ಶೋಧ ಕಾರ್ಯಾಚರಣೆ ಆರಂಭಿಸಿದಾಗಿ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಈ ದಚ್ಚಿಗಾಮ್ ರಾಷ್ಟ್ರೀಯ ಉದ್ಯಾನವನವಾಗಿದ್ದು ನಗರದ ಹೊರವಲಯದಲ್ಲಿದೆ. ಸುಮಾರು 141 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಶೋಧ ಕಾರ್ಯಾಚರಣೆ ಮೇಲೆ ಭಯೋತ್ಪಾದಕರ ದಾಳಿಗೆ ಭದ್ರತಾ ಪಡೆ ಕೂಡ ಪ್ರತಿದಾಳಿ ನಡೆಸಿದೆ. ಪರಿಣಾಮ ಎರಡೂ ಕಡೆಯಿಂದ ಗುಂಡಿನ ಚಕಮಕಿ ನಡೆದಿದ್ದು ಈ ಎನ್ಕೌಂಟರ್ಸ್ ಆಗಿದೆ ಎಂದು ತಿಳಿದು ಬಂದಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.